ಮೌನದ ಶಕ್ತಿ ಕೇಳಲು ಚಿಕ್ಕ ಪದದಂತೆ ಕಾಣಬಹುದು, ಆದರೆ ಅದರ ಆಳವನ್ನು ಅಳೆಯಲು ಸಾಧ್ಯವಿಲ್ಲ. ಈ ಲೋಕದಲ್ಲಿ ಅತ್ಯಂತ ಶಕ್ತಿಶಾಲಿ ಯಾವುದು ಎಂದು ಯಾರಾದರೂ ಕೇಳಿದರೆ ಕೆಲವರು ಹಣ, ಕೆಲವರು ಜ್ಞಾನ, ಕೆಲವರು ಪ್ರೀತಿಯೇ ಎಂದು ಹೇಳಬಹುದು. ಆದರೆ ಬಹಳ ಕಡಿಮೆ ಜನರಿಗೆ ಮಾತ್ರ ಮೌನವೇ ಎಲ್ಲಕ್ಕಿಂತ ಶಕ್ತಿಶಾಲಿ ಎಂಬುದು ಗೊತ್ತಿದೆ. ಮೌನ ಎಂದರೆ ಕೇವಲ ಮಾತಿನ ಕೊರತೆ ಅಲ್ಲ, ಅದು ಒಂದು ಬಾಗಿಲು. ಆ ಬಾಗಿಲು ನಮಗೆ ನಮ್ಮೊಳಗಿನ ಶ್ರೇಷ್ಠ ಚೇತನೆಯನ್ನು ಅನುಭವಿಸುವಂತೆ ಮಾಡುತ್ತದೆ. ಅದನ್ನು ಅರಿತ ಕಾರಣಕ್ಕೆ ಸಂತರು, ಯೋಗಿಗಳು, ಋಷಿಗಳು ಮೌನವನ್ನು ಆರಾಧಿಸಿದರು. ಒಬ್ಬನು ಕೋಪಗೊಂಡಾಗ ಜೋರಾಗಿ ಕೂಗುತ್ತಾನೆ. ಆದರೆ ಆ ಕೂಗಿನಲ್ಲಿ ಅವನು ಶಕ್ತಿವಂತನಾಗುತ್ತಾನೆಯೇ? ಇಲ್ಲ, ಅವನ ಶಕ್ತಿ ವ್ಯರ್ಥವಾಗಿ ಹೊರಹೋಗುತ್ತದೆ, ಮನಸ್ಸು ಅಶಾಂತವಾಗುತ್ತದೆ. ಆದರೆ ಅದೇ ವ್ಯಕ್ತಿ ಮೌನವಾಗಿದ್ದರೆ ಕೋಪ ಕರಗುತ್ತದೆ ಮತ್ತು ಆತ ಇನ್ನಷ್ಟು ಬಲಶಾಲಿಯಾಗುತ್ತಾನೆ. ಮೌನವು ನಮಗೆ ತಾಳ್ಮೆ, ಆತ್ಮನಿಯಂತ್ರಣ ಮತ್ತು ಮನಸ್ಸಿನ ಸ್ಪಷ್ಟತೆ ನೀಡುತ್ತದೆ. ಅದಕ್ಕಾಗಿ ಬುದ್ಧರು ಮೌನವನ್ನು ಧ್ಯಾನದ ಮೊದಲ ಹಂತವೆಂದು ಹೇಳಿದರು. ಮೌನವೆಂದರೆ ಕೇವಲ ಮಾತು ಬಿಡುವುದಲ್ಲ, ಅದು ಆಲೋಚನೆಗಳ ಗದ್ದಲವನ್ನು ಶಮನ ಮಾಡುವ ಕಲೆ. ಸಮುದ್ರದ ಮೇಲ್ಮೈಯಲ್ಲಿ ಅಲೆಗಳು ಎದ್ದರೂ ಆಳದಲ್ಲಿ ನಿಶ್ಚಲ ಶಾಂತಿ ಇರುವುದು ಹೇಗೆ, ಹಾಗೆಯೇ ಮೌನವು ಒಳಗಿನ ಸ್ಥಿರತೆ. ಮೌನವನ್ನು ಅಳವಡಿಸಿಕೊಂಡರೆ ನಾವು ಜೀವನದ ಗಾಳಿಬೀಸುಗಳ ನಡುವೆ ಸಹ ಶಾಂತವಾಗಿ ಇರಬಹುದು. ಮಾತಿಗಿಂತ ಹೆಚ್ಚಿನ ಪರಿಣಾಮ ಬೀರುವ ಶಕ್ತಿ ನಮ್ಮಲ್ಲಿರುತ್ತದೆ. ಸಂಬಂಧಗಳು, ನಿರ್ಧಾರಗಳು ಮತ್ತು ಸೃಜನಶೀಲತೆಯಲ್ಲೂ ಸ್ಪಷ್ಟತೆ ಬರುತ್ತದೆ. ಮಹಾನ್ ತಾತ್ವಿಕರು, ವಿಜ್ಞಾನಿಗಳು ನ್ಯೂಟನ್, ಐನ್ಸ್ಟೈನ್, ಟೆಸ್ಲಾ ತಮ್ಮ ಮಹಾನ್ ಆವಿಷ್ಕಾರಗಳನ್ನು ಮೌನದ ಕ್ಷಣಗಳಲ್ಲಿ ಮಾಡಿದರು. ಏಕೆಂದರೆ ಆಳವಾದ ಚಿಂತನೆ ಮೌನವಿಲ್ಲದೆ ಸಾಧ್ಯವಿಲ್ಲ. ಇಂದಿನ ಜಗತ್ತಿನಲ್ಲಿ ಜನರು ಮೌನದಿಂದ ಹೆದರುತ್ತಾರೆ. ಏಕಾಂತದಲ್ಲಿ ಕಳೆಯಲು ಅಸಮಾಧಾನಪಡುತ್ತಾರೆ. ಆದರೆ ನಿಜವಾದ ಶಕ್ತಿ ನಿಮ್ಮೊಳಗಿನ ಮೌನದಲ್ಲೇ ಇದೆ. ಮೌನವನ್ನು ಹೇಗೆ ಅಭ್ಯಾಸಿಸಬಹುದು? ಪ್ರತಿದಿನ 10-15 ನಿಮಿಷ ಮೌನವಾಗಿ ಕುಳಿತುಕೊಳ್ಳಿ. ಅನಾವಶ್ಯಕ ಮಾತುಗಳನ್ನು ತಪ್ಪಿಸಿ, ಅಗತ್ಯವಾದಷ್ಟು ಮಾತ್ರ ಮಾತನಾಡಿ. ವಾರದಲ್ಲಿ ಒಂದು ದಿನ ಮೌನ ವ್ರತ ತೆಗೆದುಕೊಳ್ಳಿ. ಪ್ರಕೃತಿಯ ಮಡಿಲಲ್ಲಿ ಸಮಯ ಕಳೆಯಿರಿ. ಪರ್ವತ, ನದಿ, ಕಾಡುಗಳು ಮೌನದ ಗುರುಗಳು. ಧ್ಯಾನ, ಪ್ರಾಣಾಯಾಮದ ಮೂಲಕ ಮನಸ್ಸನ್ನು ನಿಧಾನವಾಗಿ ಸ್ಥಿರಗೊಳಿಸಿ. ಮೌನದಲ್ಲಿ ಅಪಾರ ಶಕ್ತಿ ಇದೆ. ಅದು ಮನಸ್ಸನ್ನು ಶುದ್ಧಗೊಳಿಸುತ್ತದೆ, ಮಾತುಗಳಿಗೆ ಗಂಭೀರತೆ ನೀಡುತ್ತದೆ ಮತ್ತು ಆಳವಾದ ಆತ್ಮಜ್ಞಾನವನ್ನು ಉಂಟುಮಾಡುತ್ತದೆ. ಮೌನವನ್ನು ಕಲಿತವನು ಲೋಕದಲ್ಲೇ ಇದ್ದರೂ ಲೋಕಾತೀತನಾಗಿ ಜೀವಿಸುತ್ತಾನೆ. ಮಾತುಗಳಿಂದ ಸಾಧ್ಯವಾಗದ ಸತ್ಯಗಳು ಮೌನದಲ್ಲಿ ಅನುಭವವಾಗುತ್ತವೆ. ಮೌನವನ್ನು ನೀ.